ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 5ನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ 25ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಲಭಂತೆ ಬ್ರಹ್ಮ ನಿರ್ವಾಣಂ ಮೃಷಯ ಕ್ಷೀಣ ಕಲ್ಮಷಾಃ ಛಿನ್ನದ್ವೈಧಾವ್ಯತಾತ್ಮಾನಃ ಸರ್ವಭೂತಹಿತೇ ರತಾಃ. ಕ್ಷೀಣ ಕಲ್ಮಶರಾಗಿ, ದ್ವಂದ್ವರಹಿತರಾಗಿ, ಜಿತೇಂದ್ರಿಯರು ಹಾಗೂ ಸರ್ವಭೂತ ಹಿತದಲ್ಲಿ ನಿರತರಾಗಿರುವವರೂ ಆದ ಋಷಿಗಳು ಬ್ರಹ್ಮ ನಿರ್ವಾಣವನ್ನ ಪಡೆಯುವರು ಎಂಬ ದಿವ್ಯ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅಂದ್ರೆ ಋಷಿಗಳು ಮಾತ್ರ ಬ್ರಹ್ಮ ನಿರ್ವಾಣವನ್ನ ಪಡೀತಾರೆ ಅಂತಲ್ಲ, ಋಷಿಗಳು ಯಾವೆಲ್ಲ ಗುಣಗಳನ್ನ ಹೊಂದಿರಬೇಕು ಅಥವಾ ಯಾವೆಲ್ಲ ಗುಣಗಳನ್ನ ಇರುವಂಥ ಒಬ್ಬ ವ್ಯಕ್ತಿ ಋಷಿ ಅಂಥೇಳಿ ಅನ್ನಿಸ್ಕೊಳ್ತಾನೆ ಅನ್ನುವಂಥ ಮಾತುಗಳನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕ್ಷೀಣ ಕಲ್ಮಶರಾಗಿ ಅಂತಂದ್ರೆ ಕಲ್ಮಶವಿಲ್ಲದವರು ಅಂಥೇಳಿ, ಅವರು ಕೊಳೆಯನ್ನ ಎಂದೆಂದಿಗೂ ಕೂಡ ಶುದ್ಧ ಮಾಡಿಕೊಂಡಿರುವಂಥವ್ರು. ಇಲ್ಲಿ ಕೊಳೆ ಅಥವಾ ಕಲ್ಮಶ ಅಂತಂದ್ರೆ ಕೇವಲ ದೇಹದ ಹೊರಗಡೆ ಇರುವಂತಹ ಕೊಳೆಯಲ್ಲ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಹೇಳಿ ಬಸವಣ್ಣನವರು ಕೂಡ ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಬಹಿರಂಗ ಶುದ್ಧಿ ಒಂದಾದ್ರೆ ಅಂತರಂಗ ಶುದ್ಧಿ ಅದಕ್ಕಿಂತ ಪ್ರಮುಖವಾದಂಥದ್ದು. ಹಾಗಾಗಿ ಸಾಧಾರಣವಾದಂಥ ಮನುಷ್ಯನಿಗೆ ಅಂದಂದಿನ ಕೊಳೆಯನ್ನ ಅಂದಂದೇ ಶುದ್ಧಿ ಮಾಡಿಕೊಳ್ಳುವುದೇ ಒಂದು ದುಸ್ತರ.
ಪುನಃ ಮಾರನೇ ದಿನದ ಹೊತ್ತಿಗೆ ಮತ್ತೆ ಈ ಅಂತರಂಗದಲ್ಲಿ ಕೊಳೆ ಅನ್ನುವಂಥದ್ದು ಸೇರ್ಕೊಳ್ಳುತ್ತೆ. ಅದು ಪ್ರತಿದಿನ ನಾವು ಸ್ನಾನ ಮಾಡದಂತೆ, ಪ್ರತಿದಿನ ನಾವು ಸ್ನಾನ ಮಾಡಿದ್ರು ಕೂಡ ನಾಳೆ ಪುನಃ ಸ್ನಾನ ಮಾಡಬೇಕು. ಇಲ್ಲದೇ ಇದ್ರೆ ನಾಳೆಯ ಕೊಳೆ ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಯೋಗಿ ಒಂದೇ ಸಲ ತಾನು ಕಲ್ಮಶದಿಂದ ಪಾರಾಗಿದ್ದಾನೆ. ಇನ್ನು ಮೇಲೆ ಯಾವ ಕಲ್ಮಶವೂ ಅವನನ್ನ ಮುಟ್ಟೋದಿಲ್ಲ. ಅಜ್ಞಾನದ ಕಿಲುಬು ಇನ್ನು ಮೇಲೆ ಆ ಜ್ಞಾನಕ್ಕೆ ಅಂಟೋದಿಲ್ಲ. ಹೇಗೆ ಅಂದ್ರೆ, ಹಿತ್ತಾಳೆ ಮತ್ತು ತಾಮ್ರದ ಒಡವೆಗೆ ಚಿನ್ನದ ಮಾಲೂಮನ್ನ ಹಾಕಿದ್ರೆ, ಅಂದ್ರೆ ಅದೇ ಚಿನ್ನದ ಒಂದು ಲೇಪನವನ್ನ ಹಾಕಿದ್ರೆ, ಆ ಲೇಪನ ಕೆಲವು ಕಾಲವಾದ ಮೇಲೆ ಆ ಲೇಪನ ಬಿಟ್ಟು ಹೋಗುತ್ತೆ. ಅಂದ್ರೆ ಆ ಚಿನ್ನದ ಲೇಯರ್ ಅಂತ ಏನ್ ಹಾಕಿರ್ತೀವಿ ಅದು ಬಿಟ್ಟು ಹೋಗ್ಬಹುದು. ಆದ್ರೆ ಇಡೀ ಒಂದು ಒಡವೆಯೇ ಚಿನ್ನದಾಗ್ಬಿಟ್ರೆ ಅದರ ಸ್ವಭಾವ ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಈ ಬೆಳ್ಳಿಯ ಒಡವೆಗಳನ್ನ ಮಾಡಿಸಿ ಮೇಲ್ಗಡೆಗೊಂದು ಚಿನ್ನದ ಲೇಪನವನ್ನ ಕೊಡ್ತಾರೆ. ಅದು ಒಂದಷ್ಟು ದಿನಗಳಾದ್ಮೇಲೆ ಆ ಚಿನ್ನದ ಲೇಪನ ಎಲ್ಲ ಹೊರಟೋಗ್ತಾ ಹೋಗುತ್ತೆ, ಕಲರ್ ಡಿಮ್ ಆಗ್ತಾ ಬರುತ್ತೆ. ಆ ತರ ಅಜ್ಞಾನಿಗಳು ಒಂದಿನ ಏನೋ ಜ್ಞಾನದ ಅರಿವನ್ನ ಪಡ್ಕೊಂಡು ನಾನು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳಿ ಒಂದು ಯೋಚನೆ ಮಾಡ್ತಾರೆ. ಆದ್ರೆ ಎಷ್ಟೋ ದಿನ ಆದ್ಮೇಲೆ ಅದೆಲ್ಲ ಕರಗಿ ಹೋಗುತ್ತೆ, ಸೊರಗಿ ಹೋಗುತ್ತೆ. ಆದ್ರೆ ಒಡವೆಯನ್ನ ಬೆಳ್ಳಿಯಾಗಿ ಮಾಡಿಸ್ಕೊಂಡು ಅದ್ರ ಮೇಲೆ ಚಿನ್ನದ ಲೇಪನವನ್ನ ಮಾಡಿಸ್ಕೊಳ್ಳೋದಕ್ಕಿಂತ ಒಡವೆಯೇ ಚಿನ್ನದಲ್ಲಿ ಮಾಡಿಸ್ಕೊಂಡ್ಬಿಟ್ರೆ ಎಷ್ಟೇ ವರ್ಷಗಳಾದ್ರೂ ಕೂಡ ಅದು ಆ ಒಂದು ಬಣ್ಣದಿಂದ ಚೈತನ್ಯದಿಂದ ಮಾಸಿ ಹೋಗೋದಿಲ್ಲ. ಅಂತಂದ್ರೆ ನಾನಿಲ್ಲಿ ಚಿನ್ನದ ಒಡವೆ ಮಾಡಿಸ್ಕೊಳ್ಳಿ ಅಂತೇಳಿ ನಾನು ಹೇಳ್ತಾ ಇಲ್ಲ. ಇವತ್ತು ಚಿನ್ನದ ಒಂದು ಬೆಲೆ ಎಷ್ಟರ ಮಟ್ಟಿಗೆ ಗಗನಕ್ಕೇರಿದೆ ಅನ್ನೋದು ಗೊತ್ತು. ನಾವು ಚಿನ್ನ ಆಗಬೇಕಾಗಿರುವಂಥದ್ದು ಅಥವಾ ಚಿನ್ನವನ್ನಾಗಿ ಮಾಡ್ಕೊಳ್ಬೇಕಾಗಿರುವಂಥದ್ದು ಹೊರಗಡೆಯಿಂದಲ್ಲ, ಬದಲಿಗೆ ಆಂತರಿಕವಾಗಿ. ಚಿನ್ನದಂಥ ವಸ್ತುಗಳನ್ನ ಕೊಳ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ನಮ್ಮ ಮನಸ್ಸನ್ನ ಚಿನ್ನದಂತೆ ಮಾಡ್ಕೊಳ್ಬೇಕು ಅಂತ ಹೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಅಪರಂಜಿಯಾಗಿರ್ಬೇಕು. ಇಡೀ ಒಂದು ನಮ್ಮ ಗುಣವೇ ಚಿನ್ನದ ಹಾಗಾಗ್ಬಿಟ್ರೆ ಯಾವತ್ತೇ ಆದ್ರೂ ಕೂಡ ಆ ಒಂದು ಬಣ್ಣ ಮಾಸೋದಿಲ್ಲ, ಸದಾ ಕಾಲ ಹಾಗೆಯೇ ಇರುತ್ತೆ. ಹಾಗಾಗಿ ಯಾವ ಒಂದು ನೈಜ ಸ್ವಭಾವದಂತೆ ಶುಭ್ರವಾಗಿಯೇ ಆ ಚಿನ್ನ ಇರುತ್ತೆ. ಹಾಗಾಗಿ ನಾವು ಕಲ್ಮಶರಹಿತರಾಗಿ ಆಗ್ಬಿಡಬಹುದು. ಹಾಗೆ ದ್ವಂದ್ವರಹಿತರಾಗಿ ಚಿನ್ನದ್ವೈದಾಯತಾತ್ಮಾನಃ, ಯಾರು ದ್ವಂದ್ವದಿಂದ ಪಾರಾಗಿದ್ದಾರೋ, ಅಂದ್ರೆ ಲಾಭ ನಷ್ಟಗಳ ಭಯದಿಂದ, ಜಯ ಅಪಜಯಗಳ ಒಂದು ಭಯದಿಂದ, ನ್ಯಾಯ ಅನ್ಯಾಯಗಳ ಒಂದು ಕ್ರೋಧದಿಂದ, ನಿಂದಾಸ್ತುತಿಗಳೆಂಬ ಭಯದಿಂದ, ಈ ಎಲ್ಲ ದ್ವಂದ್ವಗಳಿಂದ ಯಾರು ಅಂಜುವುದಿಲ್ವೋ ಅದನ್ನೇ ವೀರಾದಿ ವೀರ ಅಥವಾ ಒಬ್ಬ ಯೋಗಿ ಅಂತ ಹೇಳಿ ಹೇಳುವಂಥದ್ದು. ಅವರಿಗೆ ಒಂದು ಜಯವೂ ಒಂದೇ, ಅಪಜಯವೂ ಒಂದೇ, ನಿಂದನೆಯೂ ಒಂದೇ, ಸ್ತುತಿಯೂ ಒಂದೇ. ನಿಂದನಾ ಸ್ತುತಿಗಳೆಲ್ಲ ಸಮಯವರ್ತಿಗಳಂತೆ ಅಂತ ಹೇಳಿ ರಾಮಾಯಣ ದರ್ಶನಂನಲ್ಲಿ ಒಂದು ಮಾತಿದೆ. ತುಲ್ಯ ನಿಂದಾ ಸ್ತುತಿರ್ಮೌನಿ ಅಂತ ಹೇಳಿ ಮುಂದೆ 12ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ. ಎರಡಕ್ಕೂ ಕೂಡ ಮೌನಿಯಾಗಿರ್ಬೇಕಂತೆ, ನಿಂದನೆಗೆ ಮತ್ತು ಸ್ತುತಿಗೆ. ಹಾಗಾಗಿ ಈ ಎರಡೂ ದ್ವಂದ್ವಗಳ ಹಿಂದೆ ಇರುವಂತಹ ಸಾಮ್ಯವನ್ನ ಈ ಋಷಿ ನೋಡ್ತಾನೆ. ದ್ವಂದ್ವವನ್ನ ನೋಡಿದರೆ ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಇರೋದಿಲ್ಲ, ಬದಲಿಗೆ ಪ್ರತಿಸ್ಪಂದನೆ ಇರುತ್ತೆ. ನಿಂದನೆಯನ್ನೂ ಒಂದೇ ರೀತಿಯಲ್ಲಿ ಸ್ವೀಕರಿಸಿ ಸ್ತುತಿಯನ್ನೂ ಕೂಡ ಅದೇ ರೀತಿಯಲ್ಲಿ ಸ್ವೀಕರಿಸುವಂತಹ ಪುರುಷನೇ ಮಹಾಪುರುಷ ಅಂತ. ಹಾಗಾಗಿ ದ್ವಂದ್ವರಹಿತರಾಗಿ ಇರುವಂಥದ್ದು. ಮುಂದೆ ಜಿತೇಂದ್ರಿಯನಾಗಿ, ಅಂದ್ರೆ ತನ್ನೆಲ್ಲ ಇಂದ್ರಿಯಗಳನ್ನ ನಿಗ್ರಹಿಸಿರುವಂಥವನು, ವಿಷಯ ವಸ್ತುವಿನ ಕಡೆ ಹೋಗುವುದನ್ನ ತಡೆದು ಆ ಮನೋಶಕ್ತಿಯನ್ನ ಪರಮಾತ್ಮನ ಕಡೆಗೆ ಹೋಗುವಂತೆ ಮಾಡುವಂಥವನು. ಇಂದ್ರಿಯ ನಿಗ್ರಹವನ್ನ ಜಯಕಾರಿಯಾಗಬೇಕಾದ್ರೆ ಬರೀ ವಿಷಯ ವಸ್ತುವಿನ ಕಡೆ ಹೋಗುವ ಮನಸ್ಸನ್ನ ತಡೆದ್ರೆ ಸಾಲದು, ಆದ್ರೆ ಆ ಮನಸ್ಸನ್ನ ದೇವರ ಕಡೆ ಹರಿಸ್ಬೇಕು. ಮನಸ್ಸಿಗೆ ಯಾವ್ದಾದ್ರೂ ಒಂದು ನೆಲೆ ಬೇಕು. ಒಂದ್ ಕಡೆ ಹೋಗ್ಬೇಡ ಅಂತಂದ್ರೆ ಆಗೋದಿಲ್ಲ, ಆದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನುವ ನಿರ್ದೇಶನವನ್ನು ಕೂಡ ನಾವು ಕೊಡಬೇಕು. ಒಂದ್ ಕಡೆ ನೀರನ್ನ ನಾವು ಹಿಡಿದಿಟ್ಕೊಂಡ್ರೆ ಮಾತ್ರ ಸಾಕಾಗೋದಿಲ್ಲ, ಅಲ್ಲೊಂದ್ ಕಟ್ಟೆ ಹಾಕಬಹುದು ಅಷ್ಟೇನೆ. ಆದ್ರೆ ಆ ಕಟ್ಟೆ ಎಲ್ಲಿವರೆಗೂ ತಡಿಲಿಕ್ಕೆ ಸಾಧ್ಯ ಆಗತ್ತೆ? ಲಾಂಗ್ ಟರ್ಮ್ ಅಥವಾ ತುಂಬಾ ದೀರ್ಘಾವಧಿಗೆ ನಾವು ಆ ನೀರನ್ನ ತಡೆ ಹಿಡಿಲಿಕ್ಕೆ ಆಗೋದಿಲ್ಲ. ಆದ್ರೆ ಅದೇ ನೀರನ್ನ ನಾವು ಬೇರೆ ಕಡೆ ಹೋಗುವಂತೆ ಮಾಡಿದ್ರೆ ಆ ನೀರು ಸುಲಲಿತವಾಗಿ ಸಾಗ್ತಾ ಹೋಗುತ್ತೆ. ಹಾಗೆ ಈ ಇಂದ್ರಿಯಗಳನ್ನ ನಾನು ಯಶಸ್ವಿಯಾಗಿ ನಿಗ್ರಹಿಸ್ಬೇಕು ಅಂತಂದ್ರೆ ಅದನ್ನ ಕೇವಲ ತಡೆ ಹಿಡಿಯೋದ್ರಿಂದ ಮಾತ್ರ ಅಲ್ಲ, ಬದಲಿಗೆ ಆ ಎಲ್ಲ ಇಂದ್ರಿಯದ ಒಂದು ವಿಷಯ ವಸ್ತುಗಳನ್ನ ಭಗವಂತನ ಕಡೆಗೆ ನಾವು ಹರಿಸ್ಬಿಟ್ರೆ ಎಲ್ಲವೂ ಕೂಡ ನಿಶ್ಚಿಂತವಾಗಿ ಸಾಗ್ತಾ ಹೋಗುತ್ತೆ. ಹಾಗಾಗಿ ಇಂತಹ ಯೋಗಿಗಳು ಬದುಕಿರುವ ಪರ್ಯಂತರ ಸರ್ವಭೂತಗಳ ಹಿತದಲ್ಲಿ ತನ್ಮಯರಾಗಿರ್ತಾರೆ. ಅವರ ಎಲ್ಲರ ಕಣ್ಣು ಒಳ್ಳೆ ಕೆಲಸವನ್ನ ಮಾಡ್ತದೆ, ಒಳ್ಳೆಯ ಕಾರ್ಯವನ್ನೇ ತನ್ನ ಚಿತ್ತದಲ್ಲಿ ಅನುಭವಿಸುತ್ತೆ. ಆಗ ಯೋಗಿ ಆತ ಗುಹೆಯಲ್ಲೇ ಇರಲಿ, ನಾಡಿನಲ್ಲೇ ಇರಲಿ, ಕಾಡಿನಲ್ಲೇ ಇರಲಿ, ಬೀಡಿನಲ್ಲೇ ಇರಲಿ, ಎಲ್ಲೇ ಇರಲಿ, ಎಲ್ಲರಲ್ಲಿಯೂ ಒಂದು ಶಾಂತ ಸ್ವಭಾವವನ್ನೇ ಕಾಣ್ತಾ ಇರ್ತಾನೆ. ಎಲ್ಲರೂ ಕಷ್ಟದಿಂದ ಪಾರಾಗಬೇಕು ಅಂತ ಹೇಳಿ ಬಯಸ್ತಾನೆ. ದೇವರ ಸಮೀಪಕ್ಕೆ ಬರೋದಕ್ಕೆ ಆತ ಎಲ್ಲರ ಕಡೆಯಿಂದನೂ ಕೂಡ ಪ್ರಯತ್ನ ಪಡಿಸ್ತಾ ಇರ್ತಾನೆ. ಮಾನವನ ಕೋಟಿಗೆ ಅವನ ಹೃದಯ ಸದಾಕಾಲ ಮರಗ್ತಾ ಇರುತ್ತೆ. ಎಲ್ಲರನ್ನ ಸಹೋದರ ಭಾವದಂತೆ ನೋಡ್ತಾನೆ. ಯಾಕೆ ಅಂದ್ರೆ ಆತನಿಗೆ ತಿಳಿದಿದೆ ಎಲ್ಲರೂ ಕೂಡ ಆ ಭಗವಂತನ ಮಕ್ಕಳು ಅಂತ ಹೇಳಿ.
ಪ್ರಪಂಚದಲ್ಲಿರುವುದನ್ನೆಲ್ಲ ಬಾಚಿ ತಬ್ಬುವಂತಹ ಪ್ರೇಮ ಅವನದಾಗತ್ತೆ. ಏಕೆಂದ್ರೆ ಅವನು ಎಲ್ಲೆಡೆಯಲ್ಲೂ ಕೂಡ ಭಗವಂತನನ್ನೇ ಕಾಣ್ತಾನೆ. ಇಂಥ ಒಂದು ಅದ್ಭುತವಾದ ಸಂದೇಶಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಕಲಿಯಲಿಕೆ ಇದೆ ಜಗದಿ ಒಂದಲ್ಲ ನೂರಾರು, ಕಲಿಯಲಿಕೆ ಇದೆ ಜಗದಿ ಒಂದಲ್ಲ ನೂರಾರು, ಮನಸ್ಸು ತೆರೆದಿರಬೇಕು ಹೊಸತನಪ್ಪಲಿಕೆ, ಅಡ್ಡ ಬಂದರೆ ತೊಡಕು ಅದ ನಿವಾರಿಸಬೇಕು, ಅಡ್ಡ ಬಂದರೆ ತೊಡಕು ಅದ ನಿವಾರಿಸಬೇಕು, ಧೃತಿಯಿಂದ ಅಧ್ಯಯನ ಮುದ್ದುರಾಮ, ಧೃತಿಯಿಂದ ಅಧ್ಯಯನ ಮುದ್ದುರಾಮ. ಹಾಗಾಗಿ ನಮ್ಮ ಜಗತ್ತಿನಲ್ಲಿ ನಾವು ಕಲಿಬೇಕು ಅಂತಂದ್ರೆ ಒಂದಲ್ಲ ಎರಡಲ್ಲ ನೂರಾರು ವಿದ್ಯೆಗಳಿದಾವೆ, ನೂರಾರು ವಿಷಯಗಳಿದ್ದಾವೆ. ಆ ಎಲ್ಲ ಹೊಸತನ್ನ ನಾವು ಕಲಿಬೇಕು ಅಂತಂದ್ರೆ ನಮ್ಮ ಮನಸ್ಸು ತೆರೆದಿರ್ಬೇಕು. ತೊಡಕುಗಳನ್ನ, ಒಡಕುಗಳನ್ನ, ಕೆಟ್ಟ ಅಭಿಪ್ರಾಯಗಳನ್ನೆಲ್ಲ ಅಡ್ಡ ಬಂದ್ರೆ ಅದನ್ನ ನಿವಾರಿಸುವಂಥ ಶಕ್ತಿಯನ್ನ ಬೆಳೆಸ್ಕೊಳ್ಬೇಕು. ಯಾಕಂದ್ರೆ ಆ ಧೃತಿಯೇ ನಮಗೆ ಅಧ್ಯಯನದ ಮೂಲ ವಸ್ತು. ಹಾಗಾಗಿ ನಾವು ಜಿತೇಂದ್ರಿಯರಾಗಿ ಕಲ್ಮಶರಹಿತರಾಗಿ ಸಾಗುವಂಥದ್ದೇ ಈ ಒಂದು ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.